ಅಂದ್ರೆ ಆ, ಏನ್ ಹೇಳ್ಬೋದು ಅಂದ್ರೆ, ಸೊಸೈಟಿಯಲ್ಲಿ ನಮ್ಮನ್ನ ಲಿಂಗತ್ವ ಮತ್ತು ಅಲ್- ಲೈಂಗಿಕ ಅಲ್ಪಸಂಖ್ಯಾತರನ್ನ ನೋಡೋ ಉದ್ದೇಶ, ತಾರತಮ್ಯಗಳು ಮತ್ತೆ ಕೀಳಾಗಿ ನೋಡೋದು, ಕೆಲವೊಂದು ಡಿಪಾರ್ಟ್ಮೆಂಟ್ಸ್ ನಮ್ಮನ್ನ ಕ್ಲೋಸಿಂಗ್ ಪಾಯಿಂಟ್ ಅಲ್ಲಿ ನಿಂತಾಗ ಅವಾಚ್ಯ ಪದಗಳನ್ನ ಯೂಸ್ ಮಾಡಿ ಬೈಯೋದು, ಈ ತರ ಎಲ್ಲ ಮಾಡೋದ್ರಿಂದ ನಾವು ಕೆಲವೊಂದು ಡಿಪಾರ್ಟ್ಮೆಂಟ್ಗಳಿಗೆ ಅವೇರ್ನೆಸ್ ಪ್ರೋಗ್ರಾಮ್ ಕೊಡ್ತೀವಿ.
ಬರೀ ಅವ್ರದ್ದೇ ಮಾತಾಡಿ.
ಕೆಲವೊಂದು ಸೆನ್ಸಿಟೈಸೇಷನ್ಸ್ ಕೂಡ ಮಾಡಿದೀವಿ. ಫಸ್ಟ್ ಬಂದ್ಬಿಟ್ಟು ಪೊಲೀಸ್ ಅಕಾಡೆಮಿ ಅಂತ ಮಾಡ್ತೀವಿ. ಅದರಲ್ಲಿ ಇಪ್ಪತ್ತು ಜನ ಪೊಲೀಸ್ ಸ್ಟಾಫ್ಗಳ ಜೊತೆ ನಾವು ಸೆನ್ಸಿಟೈಸ್ ಮಾಡ್ತೀವಿ. ಅದಾದ್ಮೇಲೆ ಪೊಲೀಸ್ ಆಯುಕ್ತರ ಕಚೇರಿ, ಅಲ್ಲಿ ಬಂದ್ಬಿಟ್ಟು ಐವತ್ತು ಜನ ಪೊಲೀಸ್ ಸ್ಟಾಫ್ಗಳಿರ್ತಾರೆ, ಅವ್ರಿಗೆ ನಾವು ಸೆನ್ಸಿಟೈಸ್ ಮಾಡ್ತೀವಿ. ಆ, ಮತ್ತೆ ರಾಜಗೋಪಾಲ್ ನಗರ ಪೊಲೀಸ್ ಠಾಣೆಯಲ್ಲೂ ಕೂಡ ನಾವು ಸೆನ್ಸಿಟೈಸ್ ಮಾಡ್ತೀವಿ. ಆ, ನೆಲಮಂಗಲ ಸರ್ಕಾರಿ ಆಸ್ಪತ್ರೆ, ಅದೇ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ನಾವು ಯಾವ ರೀತಿ ಸೆನ್ಸಿಟೈಸ್ ಮಾಡ್ತೀವಿ ಅಂದ್ರೆ, ನಮ್ಮ ಸಮುದಾಯದವರು ಹಾಸ್ಪಿಟಲ್ಗೆ ಹೋದಾಗ ಟಚ್ ಮಾಡಲ್ಲ, ಕರೆಕ್ಟ್ ಟ್ರೀಟ್ಮೆಂಟ್ ಸಿಗಲ್ಲ, ಈ ತರ ತುಂಬಾ ಪ್ರಾಬ್ಲಮ್ಸ್, ಮತ್ತೆ ಡಾಕ್ಟರ್ ಅವ್ರನ್ನ ತುಂಬಾ ಬೈಯೋದು, ಅಸಹ್ಯವಾಗಿ ನೋಡೋದು, ಈ ತರ ಎಲ್ಲ ಮಾಡ್ತಾರೆ. ಸೊ ಆ ತರ ಮಾಡಿದಾಗ ನಾವು ಹಾಸ್ಪಿಟಲ್ಗಳಿಗೆ ಹೋಗ್ಬಿಟ್ಟು ನಾವು ಅವ್ರಿಗೆ ಅವೇರ್ನೆಸ್ ಕೊಡ್ಬೋದು, ಆ, ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಮತ್ತೆ ಬಿ ಎಂ ಟಿ ಸಿ ಮುಖ್ಯ ಕಚೇರಿಯಲ್ಲೂ ಕೂಡ ನಾವು ಅವೇರ್ನೆಸ್ ಕೊಡ್ತೀವಿ. ಯಾಕೆ ಬಿ ಎಂ ಟಿ ಸಿ ಮುಖ್ಯ ಕಚೇರಿಯಲ್ಲಿ ಅವೇರ್ನೆಸ್ ಕೊಡ್ತೀವಿ ಅಂದ್ರೆ, ಇವಾಗ ಟಿ ಜಿ ಕಾರ್ಡ್ ಬೇಸಿಕ್ ಮೇಲೆ ಶಕ್ತಿ ಯೋಜನೆ ಅಡಿಯಲ್ಲಿ ಝೀರೋ ಟಿಕೆಟ್ ನ ಇಶ್ಯೂ ಮಾಡ್ತಿದ್ದಾರೆ. ಆ, ಕೆಲವೊಂದು ನಮ್ ಸ- ನಮ್ಗೆ ಇವಾಗ ಏನ್ ಡ್ರೆಸ್ ಅಲ್ಲಿ ಇದೆಯೋ ನಮ್ಗೆ ಇಶ್ಯೂ ಮಾಡ್ತಾರೆ. ಪ್ಯಾಂಟ್ ಶರ್ಟ್ ಅಲ್ಲಿರೋ ಕಮ್ಯುನಿಟೀಸ್ ಗಳಿಗೆ ಬಿ ಎಂ ಟಿ ಸಿ ಕಂಡಕ್ಟರ್ಗಳು ಟಿ ಜಿ ಕಾರ್ಡ್ ಇದ್ರು ತೋರ್ಸಿದ್ರು ತುಂಬಾ ಆ, ಇದೆಲ್ಲ ಏನಕ್ಕೆ ಅಂತ ತುಂಬಾ ಡಿಫ್ರೆಂಟ್ ಆಗಿ ನೋಡೋದು, ಈ ತರ ಎಲ್ಲ ಮಾಡೋದ್ರಿಂದ ನಾವು ಅಲ್ಲೂ ಹೋಗ್ಬಿಟ್ಟು ಸೆನ್ಸಿಟೈಸೇಷನ್ ಮಾಡಿದ್ರು ನೆಕ್ಸ್ಟ್ ಡೇನೆ ಅವರು ನಮ್ಗೆ ಒಂದು ಸರ್ಕ್ಯುಲೇಷನ್ ಬಿಟ್ಟು ಎಲ್ಲಾ ಡಿಪೋಗಳಲ್ಲೂ ಆ, ಎಲ್ಲಾ ಪ್ಯಾಂಟ್ ಶರ್ಟ್ ಅಲ್ಲಿರೋರ್ಗು ಸಹ ಟಿಕೆಟ್ಸ್ ನ ಫ್ರೀಯಾಗಿ ಇಶ್ಯೂ ಮಾಡ್ಬೇಕು ಅಂತಾನು ಹೇಳ್ತಾರೆ. ಇದೊಂದು ಬಿಗ್ ಅಚೀವ್ಮೆಂಟ್ ಅಂತ ನಾವು ಹೇಳ್ತೀವಿ. ಆಮೇಲೆ ಸಿ ಎಸ್ ಒ ಪ್ರೋಗ್ರಾಮ್ಸ್ ಕೂಡ ಮಾಡ್ತೀವಿ. ಮೀಟಿಂಗು ಮೂರ್ ಕಡೆ ಮಾಡಿದೀವಿ, ಮೈಸೂರು, ಬೀದರ್, ಉಡುಪಿ. ಟೋಟಲ್ ಎಪ್ಪತ್ತು ಜನ ಸ್ಟಾಫ್ಗಳು ಇರ್ತಾರೆ ಅಲ್ಲಿ. ಆಮೇಲೆ ಶಾಲಾ ಕಾಲೇಜುಗಳಲ್ಲೂ ಕೂಡ ನಾವು ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತೀವಿ. ಯಾಕೆ ಶಾಲಾ ಕಾಲೇಜುಗಳಲ್ಲಿ ಮಾಡ್ತೀವಿ ಅಂದ್ರೆ, ಆ, ಬೆಳೆಯುವ ಸಿರಿ ಮೊಳಕೆಯಲ್ಲೇ ಅಂದಾಗ, ಆ, ಮಗು ಈ ಮಗು ಆಗ್ಲೇ ನಮ್ಮ ಬಗ್ಗೆ ಅವ್ರಿಗೆ ಅರ್ಥ ಆದ್ರೆ, ಟ್ರಾನ್ಸ್ಜೆಂಡರ್ಸ್ ಈ ತರ ಈ ತರ ಇರ್ತಾರೆ, ಅವ್ರದ್ದು ಒಂದು ಮನುಷ್ಯತ್ವ, they are also human beings ಅಂತ ಅವ್ರಿಗೆ ಅಲ್ಲಿಂದಾನೇ ಎಕ್ಸ್ಪ್ಲೇನ್ ಮಾಡೋದು. ಮತ್ತೆ ಆ, ಕೆಲವೊಂದು ಚಿಕ್ಕ ಮಕ್ಕಳು ನಮ್ಮನ್ನ ನೋಡಿದ ತಕ್ಷಣ ಓಡೋಗೋದು, ತುಂಬಾ ಭಯ ಪಡೋದು, ಆ, ನಾವು ಬಸ್ಗಳಲ್ಲಿ ಹೋದಾಗ ಓಡಾಡುವಾಗ, ಮತ್ತೆ ಕಾಲೇಜ್ ಸ್ಟೂಡೆಂಟ್ಸ್ ನಮ್ಮ ನೋಡಿದ ತಕ್ಷಣ ದೂರ ಹೋಗೋದು, ಈ ತರ ಎಲ್ಲ ತುಂಬಾ ಡಿಸ್ಕ್ರಿಮಿನೇಟ್ ಮಾಡೋದ್ರಿಂದ ಶಾಲಾ ಕಾಲೇಜುಗಳಲ್ಲೂ ಕೂಡ ನಾವು ಅವೇರ್ನೆಸ್ ಕೊಡ್ತೀವಿ. ಆ, ಇದೆಲ್ಲ ನಾವು ಅವೇರ್ನೆಸ್ ಕೊಟ್ಟಾದ್ಮೇಲೂ ಕೂಡ ಆ, ನಿರಂತರವಾಗಿ ಅವ್ರ ಜೊತೆ ಸಂಪರ್ಕದಲ್ಲಿ ಇರ್ತೀವಿ. ಆ, ಯಾವ್ಯಾವ ತರ ಪೊಲೀಸ್ಗಳು ಯಾವ್ಯಾವ ತರ ಪ್ರಾಬ್ಲಮ್ಸ್ ಮಾಡ್ತಾರೆ, ಆ, ಅದನ್ನೆಲ್ಲ ನಾವು ಅವಾಗ ಸೆನ್ಸಿಟೈಸ್ ಮಾಡಿ ಆ, ಅವ್ರಿಗೆ ನಮ್ಮ ಒಂದು ಕಾನೂನು ಯಾವ ರೀತಿ ಇದೆ, ನಮ್ಗೆ ಯಾವ ತರ ನಾವು ಕ್ಲೋಸಿಂಗ್ ಪಾಯಿಂಟ್ ಅಲ್ಲಿ ಯಾವ ತರ ನಿಂತ್ಕೋಬಹುದು, ಆ ಕಾನೂನುಗಳ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀವಿ. ಮತ್ತೆ ಅವ್ರ ಜೊತೆಗೆ ಯಾವುದೇ ಕ್ರೈಸಿಸ್ ಬಂದು ಅವೇರ್ನೆಸ್ ಮಾಡಿ ಅವ್ರ ಜೊತೆಗೆ ನಿ- ನಿರಂತರವಾಗಿ ಸಂಪರ್ಕದಲ್ಲಿರ್ತೀವಿ. ಆ, ಇದರಿಂದ ನಮ್ಗೆ ತುಂಬಾ ಯೂಸ್ಫುಲ್ ಆಗ್ತಿದೆ. ಕೆಲವು ಕಮ್ಯುನಿಟೀಸ್ ಪಾಸ್ಟ್ ಡೇಸ್ ಅಲ್ಲಿ ನಮ್ಮ ಒಂದು ಸಮುದಾಯದ ಬಗ್ಗೆ ಏನೂ ಗೊತ್ತಿರ್ಲಿಲ್ಲ ಸೊಸೈಟಿಗೆ, ತುಂಬಾ ಡಿಸ್ಕ್ರಿಮಿನೇಟ್ ಮಾಡೋದಾಗಿರ್ಬೋದು. ಅಂದ್ರೆ ಈಗೀಗ ಸ್ವಲ್ಪ ಚೇಂಜ್ ಆಗಿದೆ. ಒಂದ್ ಫಿಫ್ಟಿ ಪರ್ಸೆಂಟ್ ಜನ ನೋಡೋ ಉದ್ದೇಶ ಎಲ್ಲ ಚೇಂಜ್ ಆಗಿದೆ. ಫಸ್ಟ್ ಎಲ್ಲ ತುಂಬಾ ಡಿಸ್ಕ್ರಿಮಿನೇಟ್ ಮಾಡ್ತಾ ಇದ್ರು. ಇದರಿಂದ ಸೊ ನಾವು ಅವೇರ್ನೆಸ್ ಮಾಡೋದ್ರಿಂದ ತುಂಬಾ ರೀಚ್ ಆಗ್ತಿದೀವಿ ಅಂತ ನನ್ಗೆ ಅನಿಸ್ತಿದೆ. Thank you so much for this.